ಒಂದು ಸಾಂಗನ್ನು ಬೇರೆ ಬೇರೆ ನಟರುಗಳಿಗೆ ಕೊಟ್ಟರೆ ಅದು ಯಾವ ರೀತಿ ಧ್ವನಿ ಸುರುಳಿಯಾಗಿ ನಿಮ್ಮ ಮುಂದೆ ಬರುತ್ತೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ.
ಸ್ವಲ್ಪ ಲೌಡಾಗಿ.
ಪ್ರಥಮದಲ್ಲಿ ನಮ್ಮ ಜಲ ಜಲ ಜಲಜಾಕ್ಷಿ, ಮಿನಮನ ಮೀನಾಕ್ಷಿ, ಕಮ ಕಮ ಕಮಲಾಕ್ಷಿ, ಐತಲಗಡಿ ಬಾರೆ, ಈ ಒಂದು ಸಾಂಗನ್ನ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರಲ್ಲಿ ಕೈ ಹಾಕ್ಬಿಟ್ರೆ ಹೇಗಾಗುತ್ತೆ ಅನ್ನೋದನ್ನ ನೋಡೋಣ. ಆ? ಜಲ ಜಲ ಜಲಜಾಕ್ಷಿ, ಬಿಡಿ ಬಿಡಿ ಬೇಡಾಕ್ಷಿ, ಆ? ಆ? ಆಯ್ತಲ್ಲ ಕಿರಿ ಬಾರೆ. ಆ? ಬೆಂಗಳೂರಿನಲ್ಲಿ ಎಂತೆಂಥ ಹೀರೋಗಳು ನೋಡ್ತೀನಿ ನಾನು. ಆ? ಆ ಮಂಜುಳ, ಕಲ್ಪನಾ ಎಲ್ಲ ನೋಡ್ತೀನಿ. ಆ ಏನಮ್ಮ, ಆ ಬಾರ್ ಬೈ ಕಡೆ. ಆ ಇದೇ ಡೈಲಾಗನ್ನ ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಅವ್ರ ಕೈಯಲ್ಲಿ ಕೊಟ್ರೆ ಹೇಗಾಗತ್ತನ್ನ ನೋಡ. ಆಯ್ ಜಲ ಜಲ ಜಲವಾಕ್ಸಿ, ಮೆಲ ಮೆಲ ಮೇಲಾಕ್ಸು, ಕಮ ಕಮ ಕಮಲಾಕ್ಸ, ಆಯ್ತಲ್ಲ ಕಡೆ ಬಾರ. ಆಯ್ ಗೌರ ಇಂಟರ್ಸಿಟಿ ಒಳಗೆ ಎಂತಂತ ಹೀರೋಣಿಗಳನ್ನ ಆಡ್ಸ್ಬಿಡ್ತಿದ್ದೇನೆ, ನೋಡ್ತೀಯ? ಆ ಮಂಜಳವನ್ನು ಕೇಳು, ಅದ್ಯಾವಂತ ಹೇಳ್ತಾರೆ. ಟ್ವೆಂಟಿ ಫೋರ್ ಅವರ್ಸ್ ಕರ್ನಾಟಕದ ಜನತೆಗೆ ಅಭಿಮಾನಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಆಯ್ತಲ್ಲ ಕಡೆ ಆರೆ. ಆ? ಇದೇ ಡೈಲಾಗನ್ನ ನಮ್ಮ ಧೀರೇಂದ್ರ ಗೋಪಾಲ್ ಕೈಯಲ್ಲಿ ಕೊಟ್ರೆ ಹೇಗಿರುತ್ತೆ ಅನ್ನೋದನ್ನ ನೋಡೋಣ. ಶಿವನೇ ಶಂಭುಲಿಂಗ, ಜಲ ಜಲ ಜಲಜಾಕ್ಷಿ, ಮೀನ ಮೀನ ಮೀನಾಕ್ಷಿ, ಐತಲ ಕಡೆ ಬಾರೆ. ಆ? ಶಿವನೇ ಶಂಭುಲಿಂಗ, ಈಕೇನ್ ಕೇಳ್ತಾ ಇದ್ದೆ, ಜಲಜಾಕ್ಷಿನೂ ಅಲ್ಲ ಮೀನಾಕ್ಷಿನೂ ಅಲ್ಲ, ಈಕೆ ನೋಡ್ತಾ ಇದ್ದೆ ನಮ್ಮ ಅಣ್ಣನ ಸಿನಿಮಾದಲ್ಲಿ ಬರ್ತಕ್ಕಂಥ ಸುಂದರಮ್ಮ ಇದ್ದಾಗಿದ್ದಾಳೆ. ನೋಡ್ತಾಳ ಕೈ ಬರ ಮೇನ ಬಾ. ಇದೇ ಡೈಲಾಗನ್ನ ನಮ್ಮ ಡೈನಾಮಿಕ್ ಹೀರೋ ದೇವರಾಜ್ ಕೈಯಲ್ಲಿ ಕೊಟ್ರೆ ಹೇಗಾಗುತ್ತೆ? ಆ ನಾನು ಭೂಮಿ ಸಾಕಿದ್ರೆ ಸಾವಿರಾರು ಹುಡುಗಿಯರು ನನ್ನ ಆಸ್ಥಾನದಲ್ಲಿರ್ತಾರೆ. ಆ ಜಲದಾಕ್ಷಿ, ನೀನೇನು ಗೌರವ ಇಂಟರ್ಸಿಟಿಯಲ್ಲಿ ಹುಟ್ಟುತ್ತಾ ನೀನು ಮಾಣಿಕ್ಯನಾ? ಆ, ನೋ, ನೋ, ನೋ. ಇದೇ ನಮ್ಮ ಡೈಲಾಗನ್ನ ನಮ್ಮ.
ಕರೆಯಾಗತ್ತಾರ ನೋಡಿ.